ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತೆಂತ ಮಾಡ್ತಿದ್ದೀನಿ ಹೇಳಿ? ಮಾವಿನ ಹಣ್ಣು ತಿಂದು ತಿಂದು ಬೇಜಾರಾದಾಗ ಇದನ್ನಂತೂ ಒಂದು ಸತ ಮಾಡ್ಕೊಂಡಂತೂ ತಿನ್ನಲೇಬೇಕು. ತುಂಬ ರುಚಿಯಾಗಿರುತ್ತೆ. ಬಲು ಅಂದರೆ ಬಲು ರುಚಿನೇ. ಆರು ಮಾವಿನ ಹಣ್ಣು ತೊಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಇದು ಸ್ವಲ್ಪ ಚಿಕ್ಕ ಚಿಕ್ಕದಿದೆ, ಆರು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾವು ಸಿಪ್ಪೆ ತೆಕ್ಕೊಂಡು ತೆಗೆದುಕೊಳ್ತೇನೆ. ಸಿಪ್ಪೆ ತೆಗೆದಂಥ ಮಾವಿನ ಹಣ್ಣುಗಳನ್ನು ಹಚ್ಕೊಬೋದು, ಇಲ್ಲಾಂದರೆ ನೀವು ಕಿವುಚ್ಕೊಳ್ಬೋದು ಬೇಕಾದರೆ. ಎಷ್ಟಾದ್ರೂ ಮಿಕ್ಸಿಗೆ ಹಾಕಿ ರುಬ್ಬುದೇ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಇದಕ್ಕೆ ಒಂದು ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತೇನೆ. ಇವಾಗ ಇದನ್ನು ನುಣ್ಣಗೆ ರುಬ್ಬಿಕೊಳ್ಳೋಣ. ನಿಮಗೆ ಏಲಕ್ಕಿ ಇಷ್ಟ ಆದರೆ ಏಲಕ್ಕಿನೂ ಹಾಕಿ. ಈಗ ಒಂದು ಪಾತ್ರೆಗೆ ಮಾವಿನ ಹಣ್ಣು ಪ್ಯೂರಿ ಹಾಕ್ಕೊಳ್ಳೋಣ. ಈ ಅಳತೆ ಪ್ರಕಾರ ಮಾವಿನ ಹಣ್ಣು ಪ್ಯೂರಿ ಹಾಕ್ಕೊಳೋದು ಒಳ್ಳೆಯದು, ಯಾಕಂದರೆ ಅದರ ಅರ್ಧದಷ್ಟು ನಾವು ರವೆ ತೊಗೊಬೇಕಾಗುತ್ತೆ. ಹಾಗಾಗಿ ಅಳತೆ ಮಾಡಿಕೊಂಡು ಮಾವಿನ ಹಣ್ಣು ಪ್ಯೂರಿ ಹಾಕ್ಕೊಳ್ಳಿ. ಉಪ್ಪಿಟ್ಟು ರವೆನೇ ತೆಗೆದುಕೊಂಡಿದ್ದೀನಿ. ಅಕ್ಕಿ ರವೆ ಬೇಕಾದರೂ ತೊಗೊಬೋದು. ಇದು ಸ್ವಲ್ಪ ಉಗುರು ಬೆಚ್ಚಗಾಗೋವರೆಗೂ ಹುರ್ಕೊಂಡ್ರೆ ಸಾಕು. ಬಣ್ಣ ಬದಲಾಗೋವರೆಗೂ ಹುರ್ಕೊಳೋದೇನು ಬೇಕಾಗಿಲ್ಲ. ಕೈಗೆ ಬಿಸಿ ತಾಗಿದ್ರೆ ಸಾಕು ಅಷ್ಟೆ. ಹುರಿದ ರವೆಯನ್ನು ಸ್ವಲ್ಪ ಸ್ವಲ್ಪನೇ ಮಾವಿನ ಹಣ್ಣಿನ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಕಲಸಿಕೊಳ್ಳೋಣ. ಈ ರೀತಿ ಕಲಿಸ್ಕೊಂಡ್ರೆ ಗಂಟುಗಳು ಬೀಳೋದಿಲ್ಲ. ಹಾಗಾಗಿ ರವೆ ತುಂಬ ಬಿಸಿ ಇಲ್ಲದೆ ಇರೋದ್ರಿಂದ ಗಂಟು ಬೀಳೋದಿಲ್ಲ. ತುಂಬ ಜಾಸ್ತಿ ರವೆ ಬಿಸಿ ಮಾಡಿಕೊಂಡ್ರೆ ಗಂಟು ಬೀಳೋ ಸಾಧ್ಯತೆ ಜಾಸ್ತಿ ಇರುತ್ತೆ. ರವೆ ಹಾಕಿ ಕಲಿಸ್ಕೊಳ್ಳುವಾಗ ಹಿಟ್ಟೇನಾದರೂ ಚೂರು ಗಟ್ಟಿ ಆದರೆ ಒಂಚೂರು ಬೇಕಾದರೆ ನೀರು ಹಾಕ್ಕೊಬೋದು. ಸ್ವಲ್ಪನೇ, ಒಂಚೂರೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಬೇಡಿ. idly ಹದದಲ್ಲಿ ಇಷ್ಟು ಇರಬೇಕು ಅಷ್ಟೇ. ಇವಾಗ ಇದಕ್ಕೆ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಜಾಸ್ತಿ ತೆಂಗಿನಕಾಯಿ ಬಿದ್ದರೂ ಏನೂ ತೊಂದರೆ ಇಲ್ಲ, ಹಗುರವಾಗಿ ಬರುತ್ತದೆ. ಇದನ್ನು ನಾವಿವಾಗ ಹತ್ತು ನಿಮಿಷ ನೆನೆಯಲು ಬಿಡೋಣ. idly ಅಟ್ಟಕ್ಕೆ ನೀರು ಹಾಕಿ ಕುದಿಯಲು ಇಡೋಣ. idly ಟ್ರೇಗೆ ತುಪ್ಪ ಹಾಕ್ಕೊಳ್ಳೋಣ. ಎಣ್ಣೆ ಹಾಕಿದರೆ ಅಷ್ಟು ಒಳ್ಳೆ ಘಮ ಬರೋದಿಲ್ಲ, ಹಾಗಾಗಿ ಎಣ್ಣೆ ತುಪ್ಪ ಹಾಕ್ಕೊಂಡೆ ಸವರ್ಕೊಳ್ಳೋಣ. ಈಗ ಮಾವಿನ ಹಣ್ಣಿನ ಹಿಟ್ಟನ್ನು ಹಾಕಿಕೊಳ್ಳೋಣ. ನೋಡಿ, ಸ್ವಲ್ಪ ಹಗುರ idly ಹದದ ಹಾಗೆಯೇ ಇದೆ. ಸೊ ನಾನು ಅದಕ್ಕೆ ಹೇಳಿದೆ, ಸ್ವಲ್ಪ ಗಟ್ಟಿ ಆದರೆ ಒಂದು ಚೂರು ನೀರು ಹಾಕ್ಕೊಂಡು idly ಹದಕ್ಕೆ ಮಾಡ್ಕೊಳ್ಳಿ. ಇದನ್ನು idly ಅಟ್ಟದಲ್ಲಿಟ್ಟು ಹತ್ತು ನಿಮಿಷ ಬೇಯಲು ಬಿಡಬೇಕು. ಒಂದು ಟೂತ್ಪಿಕ್ ಕಡ್ಡಿಯಿಂದ ಚುಚ್ಚಿ ನೋಡಿ, ಹಿಟ್ಟು ಹತ್ತದೇ ಇದ್ದರೆ ಬೆಂದಿದೆ ಅಂತ ಅರ್ಥ. ಸ್ವಲ್ಪ ತಣ್ಣಗಾದ ನಂತರ ಒಂದು ಪ್ಲೇಟಿಗೆ ಇಡ್ಲಿಯನ್ನು ತೆಗೆದುಕೊಳ್ಳೋಣ. ನೀವು ಯಾವತ್ತಾದರೂ ಮಾವಿನ ಹಣ್ಣಿನ idly ಮಾಡ್ಕೊಂಡು ತಿಂದಿದ್ರೆ ಕಮೆಂಟಲ್ಲಿ ಬರೀರಿ. ಕುಕ್ಕಿಂಗ್ ಎಮೋಷ್ನಲ್ಲು, ಫುಡ್ಡು ಮೆಮೊರಿ. ಯಾಕೆ ಹೇಳಿದೆ ಹೇಳಿ? ನಮಗೆ ಚಿಕ್ಕವಳಿಂದ ಏನಾದರೂ ಒಂದು ಹಣ್ಣು ತಿಂದಿದ್ರೆ ಅದು ಎಷ್ಟು ಚೆನ್ನಾಗಿ ನೆನಪಿರುತ್ತೆ, ಆ ರುಚಿ ಎಷ್ಟು ಚೆನ್ನಾಗಿದ್ದಿತ್ತು ಅಂತಲ್ವ. ಹಾಗಾಗಿ ಫುಡ್ ಒಂದು ಮೆಮೊರಿ, ಕುಕ್ಕಿಂಗ್ ಒಂದು ಎಮೋಷ್ನಲ್ಲು. ಆ ಅಮ್ಮ ಒಂಚೂರು ಅಡುಗೆಯಲ್ಲಿ ಉಪ್ಪು ಖಾರ ಕಮ್ಮಿ ಆಯ್ತಂದರೆ ಅಮ್ಮ ಏನೋ ಬೇಜಾರಲ್ಲಿದ್ದಾಳೆ ಅನ್ನೋದು ಗೊತ್ತಾಗುತ್ತೆ ಅಲ್ವಾ. ಬಿಸಿ ಬಿಸಿ ಮಾವಿನ ಹಣ್ಣಿನ idly ಮೇಲೆ ತುಪ್ಪ ಸವರ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಒಂದ್ಸತ ಮಾಡಿ ನೋಡಿ. ಬಾಯ್.